ಈಗಾಗಲೇ ತಮಗೆ ಆಲ್ರೆಡಿ ಡಿ ಸಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತ್ರೀ ಟೈರ್ ಬಂದೋಬಸ್ತ್ ಆಲ್ರೆಡಿ ಇಪ್ಪತ್ತ ಆರು ಎಲೆಕ್ಷನ್ ಆದ ನಂತರ ಇಪ್ಪತ್ತಾರನೇ ತಾರೀಕು ಏಪ್ರಿಲ್ ಇಂದ ಆ, ಅದು ಕಂಟಿನ್ಯೂಸ್ ಆಗಿ ಬಂದೋಬಸ್ತ್ ಆಲ್ರೆಡಿ ಚಾಲ್ತಿನಲ್ಲಿದೆ. ಆ ತ್ರೀ ಟೈರ್ನಲ್ಲಿ ಒಳಗಡೆ ಬಿಲ್ಡಿಂಗ್ ಒಳಗಡೆ ಎಲ್ಲ L A C strong rooms ಏನಿದೆಯೋ ಪ್ರತಿ ಅದಕ್ಕೆ ಪ್ಯಾರಾಮಿಲಿಟ್ರಿ ಅವರು, I T B P ಅವರು ಇದ್ದಾರೆ ಒಳಗಡೆ, ಅವ್ರು ನೋಡ್ಕೊಳ್ತಾ ಇದ್ದಾರೆ. ಮತ್ತು ಎಲ್ಲ ಕ್ಯಾಮ್ರಾಸನ್ನು ಫಿಕ್ಸ್ ಮಾಡಲಾಗಿದೆ. ಆ್ಯಂಡ್ ಎಂಟ್ರೆನ್ಸ್ ಕಡೆ ನಮ್ಮ K S K S R P state reserve police ಇರುತ್ತದೆ. ಆ್ಯಂಡ್ ಪೆರಿಮೀಟರ್ ಕಂಪ್ಲೀಟ್ ಸುತ್ತು ನಮ್ಮ ಸಿವಿಲ್ ಪೊಲೀಸ್ ನಾವೆಲ್ಲ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇದು ಕಂಟಿನ್ಯೂ ಆಗುತ್ತೆ, ಕೌಂಟಿಂಗ್ ಆಗೋವರೆಗೂ ಕಂಟಿನ್ಯೂ ಆಗುತ್ತೆ. ಮತ್ತು ಆ ದಿನ ಕೌಂಟಿಂಗ್ ದಿವಸ ನಾಲ್ಕನೇ ತಾರೀಕು ಬೆಳಿಗ್ಗೆಯಿಂದನೇ ಬೆಳಿಗ್ಗೆಯಿಂದನೇ ಡಿಪ್ಲಾಯ್ಮೆಂಟ್ ಮತ್ತು ನಮ್ಮದು ಚೇಂಜ್ ಆಗುತ್ತೆ. ಡಿಪ್ಲಾಯ್ಮೆಂಟ್ ಸಪ್ರೇಟ್ ಪ್ಲ್ಯಾನ್ ಇದೆ ಅದಕ್ಕೋಸ್ಕರ. ಆ, ಮೊದಲನೇದಾಗಿ ಎಲೆಕ್ಷನ್ ಸ್ಟ್ರಾಂಗ್ ರೂಮ್ ಏನಿದೆ, ಸ್ಟ್ರಾಂಗ್ ರೂಮ್ ಈ ಮೇನ್ ಸ್ಟ್ರಾಂಗ್ ರೂಮ್ಸ್ ಏನಿದೆಯೋ ಕೌಂಟಿಂಗ್ ಸೆಂಟ್ರಲ್ಲಿ ಓಪನ್ ಮಾಡಿ ಹ್ಯಾಂಡ್ ಓವರ್ ಮಾಡುವವರೆಗೆ I T B P ಅವರು ಇರ್ತಾರೆ. ಆನಂತರ ಪ್ರತಿ ರೂಮ್ಗೆ ಸ್ಟ್ರಾಂಗ್ ರೂಮ್ ಇರ್ಬೋದು ಮತ್ತು ಕೌಂಟಿಂಗ್ಸ್ ರೂಮ್ಸ್ ಏನಿದೆ ಕೌಂಟಿಂಗ್ ರೂಮ್ ಕಡೆ ನಾವು ಡಿಪ್ಲಾಯ್ಮೆಂಟ್ ಮಾಡ್ಕೊಳ್ತೀವಿ. ಪ್ರತಿ ಫ್ಲೋರಲ್ಲಿ ಆಫೀಸರ್ಸ್ ಇರ್ತಾರೆ ಮತ್ತು ಸ್ಟಾಫ್ ಇರ್ತಾರೆ ಅದು ನೋಡ್ಕೊಳ್ಳೋಕ್ಕೆ. ಮತ್ತು ಎಂಟ್ರೆನ್ಸ್ನಲ್ಲಿನೂ ಫೆಸಿಲಿಟೇಟ್ ಮಾಡೋಕ್ಕೆ ಮತ್ತು ಇದು ನೋಡ್ಕೊಳ್ಳೋಕ್ಕೇನು ಸ್ಟಾಫ್ ಆಫೀಸ್ ಸೀನಿಯರ್ ಆಫೀಸರ್ ಇರ್ತಾರೆ. ಮತ್ತು front side back side counting ಸೆಂಟ್ರದ್ದು entrance ಇದ್ದಾವೆ. ಅಲ್ಲಿ ನಾವು ಡಿ ಎಫ್ ಎಮ್ ಡಿ ಹಾಕಿ number of D F M D ಹಾಕ್ತೀವಿ. ಅಲ್ಲಿ ಪೋಲಿಂಗ್ ಏಜೆಂಟ್ಸ್ ಆಗ್ಬೋದು ಮತ್ತು ಪೋಲಿಂಗ್ ಅಫಿಷಿಯಲ್ಸು ಮತ್ತು ಮೀಡಿಯಾ ಅವರೆಲ್ಲರಿಗೂ ಒಳಗಡೆ ಕಳ್ಸೋಕ್ಕೇನೆಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ. ಮತ್ತು inside compulsory hundred percent without pass ಏನಿದೆ ಎಲೆಕ್ಷನ್ ರಿಲೇಟೆಡ್ ಪಾಸ್ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿಗೆ ಅದು ಹಾಕ್ಕೊಂಡು ಬರಲೇಬೇಕಾಗಿರ್ತದೆ. ಅದು ಸ್ಟಾಫ್ ಇರಲಿ, ಪೋಲಿಂಗ್ ಏಜೆಂಟ್ಸ್ ಇರಲಿ ಆ್ಯಂಡ್ ಮೀಡಿಯಾವ್ರಿಗೂ ನಾವು ಪಾಸ್ ಪಾಸಸ್ ಕೊಡ್ತೀವಿ. ಮತ್ತು ಹಂಡ್ರೆಡ್ ಮೀಟರ್ ದೂರದಲ್ಲಿ ಆ ಜಂಕ್ಷನ್ ಕಡೆನೂ ಆ ಸೈಡು ಎರಡು ಸೈಡು ನಾವು ಕ್ಲೋಸ್ ಮಾಡ್ತೀವಿ. ಅಲ್ಲಿನೂ ನಾವು ಚೆಕ್ ಮಾಡಿ ಪಾಸಸ್ ಚೆಕ್ ಮಾಡಿ ಒಳಗಡೆ ಕಳಿಸ್ತೀವಿ. ಅದಕ್ಕೆಲ್ಲ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಸೊ ಆ ದಿನ ಬೆಳಿಗ್ಗೆ ಐದು ಗಂಟೆಯಿಂದಲೇ ನಮ್ಮ ಬಂದೋಬಸ್ತ್ ಸ್ಟಾರ್ಟ್ ಆಗುತ್ತೆ. ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು K S R T C ಬಸ್ಗಳನ್ನು ಸಂಚರಿಸುವನ್ನು ಸ್ವಲ್ಪ ನಾವು ಟ್ರಾಫಿಕ್ ಡೈವರ್ಟ್ ಮಾಡ್ಕೊಳ್ತೀವಿ. ಅದಕ್ಕೆ ಮತ್ತೆ ನಾವು ಎರಡನೇ ತಾರೀಕು ಇವನ್ ಪೇಪರ್ ನೋಟಿಫಿಕೇಷನ್ ಕೊಡ್ತೀವಿ, ಅದು ಯಾವ್ಯಾವ ರೂಟಲ್ಲಿ ಹೋಗುತ್ತೆ ಅಂತ. ಯಾಕಂದರೆ ನಾವು ಕಲಾಮಂದಿರ ಕಡೆನೂ ಪಡವರ ಕಡೆ ಎರಡು ಸೈಡನ್ನು ಬ್ಲಾಕ್ ಮಾಡಿ ಟ್ರಾಫಿಕ್ ಡೈವರ್ಟ್ ಮಾಡ್ತೀವಿ. ಸೊ ವಾಹನಗಳು ಸಂಚಾರ ಈ ನಿರ್ಬಂಧಿಸಬೇಕಾಗಿರೋ ರಸ್ತೆಗಳೇನಾದರೆ ಕಲಾಮಂದಿರ ಜಂಕ್ಷನಿಂದ ಪಡವರಹಳ್ಳಿ ಜಂಕ್ಷನು, ವಾಲ್ಮೀಕಿ ರಸ್ತೆ ಕೆ ಆರ್ ಎಸ್ ರಸ್ತೆ ಜಂಕ್ಷನ್ ಇಂದ ಹುಣಸೂರು ರಸ್ತೆ ವಾಲ್ಮೀಕಿ ರಸ್ತೆ ಜಂಕ್ಷನ್ ಆ ರೂಟ್, ಮಾತೃಮಂಡಳಿ ವೃತ್ತದಿಂದ ವಾಲ್ಮೀಕಿ ರಸ್ತೆ ಲೀಲಾ ಚೆನ್ನಯ್ಯ ಜಂಕ್ಷನ್ವರೆಗೆ ಅದು ರೆಸ್ಟ್ರಿಕ್ಷನ್ ಮಾಡ್ತೇವೆ. ಜೊತೆಯಲ್ಲಿ ಈ ಪೋಲಿಂಗ್ ಏಜೆಂಟ್ಸು ಮತ್ತು polling staff, polling counting counting staff ಮತ್ತು ಮೀಡಿಯಾವ್ರಿಗೂ ಪಾರ್ಕಿಂಗ್ ವ್ಯವಸ್ಥೆನೂ ಮಾಡಲಾಗಿದೆ. ಒಂದು ಪಾರ್ಕಿಂಗ್ ಬ್ಯಾಕ್ ಸೈಡು ಏನೋ ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ ಆಗ್ತಾ ಇದೆಯೋ ಕೌಂಟಿಂಗ್ ಸೆಂಟರ್ ಬ್ಯಾಕ್ ಸೈಡ್ ಅದೊಂದು, ಮತ್ತು ಇನ್ನೊಂದು ಬಸವೇಶ್ವರ ಛತ್ರ ಟೆಂಪಲ್ ಛತ್ರದ ಅಲ್ಲಿನೂ ಬಸವೇಶ್ವರ ಟೆಂಪಲ್ ಪಾರ್ಕಿಂಗ್ನಲ್ಲಿನೂ ಪಾರ್ಕಿಂಗ್ ಮಾಡೋಕ್ಕೆ ಎರಡು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ.
ಸೊ ಇದು ಪಾರ್ಕಿಂಗ್ ವ್ಯವಸ್ಥೆ ಬಗ್ಗೆ. ಮತ್ತು ಡಿಪ್ಲಾಯ್ಮೆಂಟ್ ಬಗ್ಗೆ, ಡಿಪ್ಲಾಯ್ಮೆಂಟ್ ನಾವು ಸುಮಾರು ಇಬ್ ನಮ್ಮ ಇಬ್ಬರು ಡಿ ಸಿ ಪಿಸ್ ಇರ್ತಾರೆ, ಒಂದು ಎಂಟು ಜನ ಎ ಸಿ ಪಿಸ್, ಇಪ್ಪತ್ತೈದು inspectors, P S I A S ಐಗಳು one hundred and sixty five, ಏಳ್ನೂರ ಐವತ್ತು ಜನ ಸ್ಟಾಫ್ ನಾವೇನು H C P C S plus W P C ಎಸಲ್ಲಿ deployment ಮಾಡ್ಕೊಂಡಿದ್ದೀವಿ. ಜೊತೆಯಲ್ಲಿ ನಮ್ಮ ಕೆ ನಾಲ್ಕು platoons K S R P ಇರುತ್ತದೆ, ಮತ್ತು ಒಂದು ಹನ್ನೆರಡು ಪ್ಲಾಟೂನ್ಸ್ ನಮ್ಮ ಸಿ ಆರ್ ಸ್ಟಾಫ್ ಇರುತ್ತದೆ, ಮತ್ತು ಕಮಾಂಡೋ ಪಡೆಗಳು, ಎರಡು ಕಮಾಂಡೋ ಪಡೆಗಳು ಇರ್ತದೆ. ಈ ಜೊತೆಯಲ್ಲಿ ಮತ್ತೆ ಸುಗಮ ಸಂಚಾರ ಆಗೋರ್ಗೋಸ್ಕರ ಮತ್ತು ಸಿಟಿನಲ್ಲಿನೂ ಎಲ್ಲ ಟ್ರಾಫಿಕ್ಕು ಮತ್ತು ಸಿವಿಲ್ ಸ್ಟಾಫ್ನು ಎಲ್ಲ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಸೊ ಇದು ರಿಗಾರ್ಡಿಂಗ್ ಬಂದೋಬಸ್ತ್ ಆ ದಿನ. ಒಂದೇನೆಂದರೆ ಪಾಸಸ್, ಮತ್ತು ಏನಾದರೆ ಪಾಸಸ್ ಮತ್ತು ಈ ಈ ಈ ವೆಹಿಕಲ್ಸ್ ನಾವು ಹತ್ತಿರವರೆಗೂ ಸು ಕಳಿಸಲ್ಲ. ಯಾಕಂದರೆ ಹಂಡ್ರೆಡ್ ಮೀಟರ್ ದೂರದಿಂದನೇ ಬೇರೆ ಪಾರ್ಕಿಂಗ್ ಹೋಗೋದ್ರಿಂದ ಎಲ್ಲರಿಗೂ ಸ್ವಲ್ಪ hundred to two hundred meter ನಡ್ಕೊಂಡು ಬರೋ ಇದು ಇರುತ್ತದೆ. ಸ್ವಲ್ಪ ಅದು ಕೋಆಪ್ರೇಟ್ ಮಾಡಬೇಕು. ಮೀಡಿಯಾವ್ರಿಗೂ ನಾವು ಎರಡು ಸೈಡಿಂದ ಎರಡು ಸೈಡಿಂದ ಎರಡು ಕಡೆ, ಆ್ಯಕ್ಚುಲಿ ಒಂದು ಕಡೆ ಅಂದ್ಕೊಂಡಿದ್ವಿ, ಈ ಕೌಂಟಿಂಗ್ ಸೆಂಟರ್ ಬ್ಯಾಕ್ ಸೈಡ್ ಇರೋ ಪಾರ್ಕಿಂಗ್ ಪ್ಲೇಸಲ್ಲೇ ಓನ್ಲಿ ಮೀಡಿಯಾ ಅವ್ರಿಗೆ ಅಂದ್ಕೊಂಡಿದ್ವಿ. ಬಟ್ ಈಗ ಎರಡು ಕಡೆನೇ, ಯಾಕಂದರೆ ಆ ಸೈಡಿಂದ ಬಂದವರು ಅಲ್ಲಿ ಪಾರ್ಕಿಂಗ್ ಪಾರ್ಕಿಂಗ್ ಮಾಡ್ಕೋಬೋದು, ಈ ಸೈಡಿಂದ ಬಂದವರು ಈ ಬ್ಯಾಕ್ ಸೈಡ್ ಪಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ವಿ. ಸೊ ನಮ್ಮ ಕಡೆಯಿಂದ ಎಲ್ಲ ರೀತಿಯ ಬಂದೋಬಸ್ತ್ ವ್ಯವಸ್ಥೆ ಮಾಡಿ ಮಾಡ್ಕೊಂಡಿದ್ದೇವೆ. ಜೊತೆಯಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ದು ಜಾರಿ ಇರ್ತದೆ ಆ ದಿನ. ಒನ್ ಫಾರ್ಟಿ ಫೋರ್ ಸೆಕ್ಷನ್ಗೂ ನಾವು ಆರ್ಡರ್ ಇದು ಮಾಡ್ತೇವೆ. Then ಈ ನೋಟಿಫಿಕೇಷನು ಎಲ್ಲ restriction, traffic restriction, traffic diversion ಬಗ್ಗೆನೂ ಅದು ಎರಡನೇ ತಾರೀಕು ನಾವು ನೋಟಿಫಿಕೇಷನ್ ಕೊಡ್ತೇವೆ. Thank you.